ಕನ್ನಡಿ ಯೂಟ್ಯೂಬ್ ಚಾನಲ್ಗೆ ಆದರದ ಸ್ವಾಗತ. ಇವತ್ತು ನಾನು ಮಾತಾಡೋಕೆ ಹೊರಟಿರೋದು ಲಕ್ಷಾಂತರ ಓದುಗರ ನಿದ್ದೆಗೆಡಿಸಿದ ಅಕ್ಷರ ರಾಕ್ಷಸ ರವಿ ಬೆಳಗೆರೆಯವರ ಸಾಹಿತ್ಯ ಲೋಕದ ಹಿರಿಮೆಯ ಗರಿ, ಪ್ರೀತಿ ಮತ್ತು ವಿರಹದ ನೋವಿನ ಕಾದಂಬರಿ ಹೇಳಿ ಹೋಗು ಕಾರಣದ ಬಗ್ಗೆ. ರವಿ ಬೆಳಗೆರೆ ಓದುಗರ ನಾಡಿ ಮಿಡಿತ ಅರಿತ ಅಪರೂಪದ ಲೇಖಕ. ಅವರ ಪ್ರತಿಯೊಂದು ಕೃತಿಯು ನಮ್ಮ ನಿಮ್ಮ ಬದುಕಿನ ಕಥೆಯೇ ಆಗಿರುತ್ತೆ. ಜನ ಮೊದಲು ಇವರೇನು ಬರೀ ಕ್ರೈಮ್ ಕಥೆಗಳನ್ನೇ ಬರೀತಾರೆ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಹೇಳಿ ಹೋಗು ಕಾರಣ ಕಾದಂಬರಿ ಮೊದಲು ಹಾಯ್ ಬೆಂಗಳೂರು ಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಬಂದಾಗ ಈ ಕೃತಿ ಕನ್ನಡದ ಪ್ರೇಮ ಕಾದಂಬರಿಗಳ ದಿಕ್ಕನ್ನೇ ಬದಲಿಸಿತ್ತು. ಈ ಕಾದಂಬರಿಯ ಮುಖ್ಯ ಪಾತ್ರಗಳು ಮೂರು. ನಿಷ್ಕಲ್ಮಶ ಪ್ರೀತಿಗೆ ಹೆಸರಾದ ಹಿಮವಂತ, ಬಡತನ ಮತ್ತು ಸಂಕಷ್ಟಗಳ ಸರಮಾಲೆಯಲ್ಲಿ ಸಿಕ್ಕಿಬಿದ್ದ ಪ್ರಾರ್ಥನಾ, ನಿಷ್ಕಲ್ಮಶ ಮನಸ್ಸಿನಿಂದ ಹಿಮವಂತನ ನೆರಳಿಗೆ ನಿಂತ ಊರ್ಮಿಳ. ಈ ಕಾದಂಬರಿಯ ಕತೆ ಶುರುವಾಗೋದೇ ಹಿಮವಂತ ಮತ್ತು ಪ್ರಾರ್ಥನಳ ದಿವ್ಯ ಪ್ರೀತಿಯಿಂದ. ಆದರೆ ಪ್ರಾರ್ಥನಾ ಬದುಕಿನಲ್ಲಿ ಮೂರನೆಯವನ ಪ್ರವೇಶವಾದಾಗ ಈ ಕತೆ ತಿರುವು ಪಡೆದುಕೊಳ್ತದೆ. ಕಾದಂಬರಿಯ ಮೊದಲ ಸಾಲು ಇದನ್ನೇ ಹೇಳುತ್ತೆ: ಪ್ರೀತಿ ಹುಟ್ಟೋಕೆ ಕಾರಣ ಬೇಕಿಲ್ಲ, ಆದರೆ ದೂರ ಹೋಗೋಕೆ ಕಾರಣಗಳಿಗೆ ಕೊರತೆ ಇರೋದಿಲ್ಲ. ಈ ಕಾದಂಬರಿಯ ಹೃದಯ ಭಾಗ ಅಂದ್ರೆ ಅದು ಹಿಮವಂತನ ಪಾತ್ರ. ಪ್ರೀತಿಸಿದ ಹುಡುಗಿ ಕಾರಣವಿಲ್ಲದೆ ಕೈಕೊಟ್ಟಾಗ ಒಬ್ಬ ಪ್ರೇಮಿ ಆ ನೋವನ್ನ ಹೇಗೆ ಎದುರಿಸ್ತಾನೆ? ಪ್ರೀತಿ, ತ್ಯಾಗ, ಕಾಮ, ಸ್ನೇಹ, ದ್ವೇಷ ಮತ್ತು ಜೀವನದ ಜವಾಬ್ದಾರಿಗಳ ಮಧ್ಯೆ ಹಿಮವಂತನ ಬದುಕು ಹೇಗೆ ಚಲಿಸುತ್ತದೆ ಎಂಬುದನ್ನು ರವಿ ಬೆಳಗೆರೆಯವರು ಅತ್ಯಂತ ನೈಜವಾಗಿ ಬಿಂಬಿಸಿದ್ದಾರೆ. ಕೊಟ್ಟ ಮಾತಿನಂತೆ ಪ್ರಾರ್ಥನಾಳನ್ನು ಡಾಕ್ಟರ್ ಪ್ರಾರ್ಥನಾಳಾಗಿ ಮಾಡಲು ಮತ್ತು ಅವಳಿಗಾಗಿ ಒಂದು ಆಸ್ಪತ್ರೆಯನ್ನು ಕಟ್ಟಲು ಅವನು ಪಡುವಂತಹ ಶ್ರಮ ಒಬ್ಬ ನಿಷ್ಠಾವಂತ ಪ್ರೇಮಿಯನ್ನು ನಮಗೆ ತೋರಿಸ್ತದೆ.
ಪ್ರಾರ್ಥನಾ ಮತ್ತು ಊರ್ಮಿಳೆ ಪಾತ್ರಗಳ ಕುರಿತು ಹೇಳುವುದಾದರೆ, ಪ್ರಾರ್ಥನಾಳ ಪಾತ್ರ ತುಂಬಾ ವಿವಾದಾತ್ಮಕವಾದದ್ದು. ಬಡತನದ ಕಾರಣಕ್ಕೆ ಮೋಸಗಾತಿಯಾದ್ಲು ಅಥವಾ ಹಿಮವಂತನ ನಿಷ್ಕಲ್ಮಶ ಪ್ರೀತಿಗಿಂತ ದೇವು ಮೇಲಿನ ಆಕರ್ಷಣೆ ಅವಳಲ್ಲಿ ಬಲವಾಗಿತ್ತು ಎಂಬ ಪ್ರಶ್ನೆ ಓದುಗರ ಮನಸ್ಸಿನಲ್ಲಿ ಹಾಗೆ ಉಳಿಯುತ್ತೆ. ಈ ಕಥೆಯ ಮತ್ತೊಂದು ಮುಖ್ಯ ಪಾತ್ರ ಊರ್ಮಿಳ. ಹಿಮವಂತನ ನೆರಳಿಗೆ ನಿಲ್ಲುವ ಊರ್ಮಿಳ ಪ್ರೀತಿಗೆ ಮತ್ತೊಂದು ವ್ಯಾಖ್ಯಾನ ನೀಡುತ್ತಾಳೆ. ಈ ಕಾದಂಬರಿ ಕೇವಲ ಪ್ರೇಮ ಕಥೆಯಲ್ಲ, ಅದು ಒಂದು ತಲೆಮಾರಿನ ಯುವಕ ಯುವತಿಯರ ಬದುಕಿನ ಪ್ರತಿಬಿಂಬ. ಇವತ್ತು ಪರಿಚಯ, ನಾಳೆ ಪ್ರೀತಿ, ನಾಳೆ ಸುತ್ತಾಟ. ಈ 3 ದಿನದಲ್ಲೇ ಪ್ರೀತಿಯ ಆಯಸ್ಸನ್ನ ಮುಗಿಸುವ ಸಂಬಂಧಗಳ ನಡುವೆ ನಿಜವಾದ ಪ್ರೀತಿಯ ಮೇಲೆ ಬೆಳಕು ಚೆಲ್ಲುವ ಒಂದು ಹಣತೆಯೇ ಹೇಳಿ ಹೋಗು ಕಾರಣ. ರವಿ ಬೆಳಗೆರೆ ಅವರ ಬರವಣಿಗೆಯ ಶೈಲಿಯೇ ಈ ಕಾದಂಬರಿಯ ಜೀವಾಳ. ಅವರ ಭಾಷೆ ನೇರ, ಹಸಿ ಹಸಿ ಮತ್ತು ಹೃದಯವನ್ನ ಚುಚ್ಚುವಂಥದ್ದು. ಈ ಕಾದಂಬರಿಯ ಕೆಲವು ಸಂಭಾಷಣೆಗಳು ಇಂದಿಗೂ ಯುವಕರ ವಾಟ್ಸಪ್ ಸ್ಟೇಟಸ್ಗಳಲ್ಲಿ, ಕವನಗಳಲ್ಲಿ ಜೀವಂತವಾಗಿವೆ. ಕೊನೆಯಲ್ಲಿ ಕಣ್ಣಾಲಿಗಳಲ್ಲಿ ನೀರು ತರಿಸುವ, ಆದರೆ ಬದುಕಿನ ದೊಡ್ಡ ಪಾಠ ಹೇಳುವಂಥ ಕಾದಂಬರಿ ಹೇಳಿ ಹೋಗು ಕಾರಣ. ಈ ಕಾದಂಬರಿಯನ್ನ ಯಾಕೆ ಓದಲೇಬೇಕು ಅಂತ ನೀವು ನನ್ನನ್ನು ಕೇಳುವುದೇ ಆದರೆ, ಈ ಕಾದಂಬರಿ ಕೇವಲ ಒಂದು ಓದುವ ಪುಸ್ತಕವಲ್ಲ, ಇದು ಒಂದು ಭಾವನಾತ್ಮಕ ಅನುಭವ. ಪ್ರೀತಿಸಿ ವಿಫಲವಾದವರು, ಪ್ರೀತಿಯ ನಿಜವಾದ ಅರ್ಥ ತಿಳಿದುಕೊಳ್ಳ ಬಯಸುವವರು, ಬಡತನ ಅನ್ನುವಂಥದ್ದು ಮನುಷ್ಯನ ಮನಸ್ಸನ್ನ ಹೇಗೆ ಬದಲಾಯಿಸುತ್ತದೆ ಎಂದು ನೀವು ತಿಳಿಯ ಬಯಸಬೇಕಾದ್ರೆ ಒಮ್ಮೆಯಾದರೂ ಹೇಳಿ ಹೋಗು ಕಾರಣ ಕಾದಂಬರಿಯನ್ನ ಓದಲೇಬೇಕು. ಇದು ನಮ್ಮ ಬದುಕಿನ ಯಾವುದೇ ಒಂದು ಭಾಗದ ಕತೆ ಆಗಿರಬಹುದು. ಮೊದಲು ಓದೋದಕ್ಕೆ ಪುಸ್ತಕನ ಕೊಂಡ್ಕೊಳ್ಳಿ. ನಿಮ್ಮ ಫ್ರೀ ಟೈಮಲ್ಲಿ ಒಂದು 10 ಪುಟವನ್ನು ಓದಿ. ನಂತರ ಈ ಪುಸ್ತಕನ ಓದೋದಕ್ಕೋಸ್ಕರನೇ ನಿಮ್ಮನ್ನು ನೀವು ಫ್ರೀ ಮಾಡಿಕೊಳ್ಳುವಂತೆ ಈ ಪುಸ್ತಕ ಮಾಡತ್ತೆ. ಈ ವಿಮರ್ಶೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನೀವು ಈಗಾಗಲೇ ಈ ಕಾದಂಬರಿಯನ್ನು ಓದಿದ್ದೇ ಆಗಿದ್ರೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಮುಂದಿನ ವಿಡಿಯೋ ಒಟ್ಟಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಧನ್ಯವಾದಗಳು.